ಗೌತಮ್ ಗಂಭೀರ್ ಜುಲೈನಲ್ಲಿ ಭಾರತೀಯ ಕ್ರಿಕೆಟ್ ತಂಡದ ಎಲ್ಲಾ ಫಾರ್ಮಾಟ್ಗಳ ಮುಖ್ಯ ಕೋಚ್ ಆಗಿ ನೇಮಕಗೊಂಡಿದ್ದರು, ಆದರೆ ಈಗ ಅವರ ಪ್ರಸ್ತುತ ಪ್ರದರ್ಶನದ ಮೇಲೆ ಪ್ರಶ್ನೆಗಳು ಎದ್ದಿವೆ. ಒಂದು ರೆಡ್ ಬಾಲ್ ಕ್ರಿಕೆಟ್ ಕೋಚಿಂಗ್ ಅನುಭವದ ಕೊರತೆ: ಅವರು ಐಪಿಎಲ್ನಲ್ಲಿ ಮಾತ್ರ ಮೆಂಟರ್ ಆಗಿದ್ದರು, ಕೋಚ್ ಅಲ್ಲ. ಎರಡು ತಪ್ಪು ತೀರ್ಮಾನಗಳು: BGT ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸರಣಿಯಲ್ಲಿನ ಮೂರು ವಿಭಿನ್ನ ಟೆಸ್ಟ್ಗಳಲ್ಲಿ ಅಶ್ವಿನ್, Jadeja ಮತ್ತು ಸುಂದರ್ ಅವರನ್ನು ತಿರುಸ್ತಾ ಆಡಿಸಿದರು. ಪಿಚ್ ಮತ್ತು ಪರಿಸ್ಥಿತಿಗಳನ್ನು ಅರ್ಥಮಾಡಿಕೊಳ್ಳುವುದರಲ್ಲಿ ತಪ್ಪು ನಿರ್ಧಾರಗಳು. ಬೆಂಗಳೂರು ಒದ್ದೆ ಪಿಚ್ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡುವ ನಿರ್ಧಾರ. ಗಾಬಾ ಪಿಚ್ನಲ್ಲಿ ಮೊದಲು ಬೌಲಿಂಗ್ ಆಯ್ಕೆ ಮಾಡುವುದು. ಪ್ರದರ್ಶನದ ಹಿನ್ನಡೆಗಳು: ಶ್ರೀಲಂಕಾದ ವಿರುದ್ಧ ಏಕದಿನ ಸರಣಿ ಸೋಲು. ನ್ಯೂಜಿಲ್ಯಾಂಡ್ ವಿರುದ್ಧದ ದೇಶೀಯ ಟೆಸ್ಟ್ ಸರಣಿಯಲ್ಲಿ ಮೂರು ಸೊನ್ನೆ ಸೋಲು. ಆಸ್ಟ್ರೇಲಿಯಾದಲ್ಲಿ ಒಂದು ಎರಡು ಸೋಲು ಮತ್ತು ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದು ಫೈನಲ್ನಲ್ಲಿ ಸ್ಥಾನ ಪಡೆಯಲು ವಿಫಲವಾಗುವುದು. ಈ ಎಲ್ಲ ಕಾರಣಗಳಿಂದ ಅವರ ಕೋಚಿಂಗ್ ಮೇಲೆ ಗಂಭೀರ ಪ್ರಶ್ನೆಗಳು ಎದ್ದಿವೆ.